ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನಾನು ಹೇಳಿದಿರೋ ಟಿಪ್ಸ್ನೆಲ್ಲ ಫಾಲೋ ಮಾಡಿದ್ದೆ ಆದರೆ ಬಿಳಿ ಕೂದಲು ಸಮಸ್ಯೆಗೆ ಒಂದು ಪರಿಹಾರನ ಕಂಡುಕೊಳ್ಬಹುದು. ಹಾಗೆಯೇ ಇಲ್ಲಿ ಮಾಡಿರೋ ಡೈನ ವಾರಕ್ಕೊಂದ್ಸಲ ಹಾಕೊಳ್ಬೇಕು. ಕೆಲವ್ರಿಗೆ ಬೇಗ ರಿಸಲ್ಟ್ ಸಿಗ್ಬೋದು, ಕೆಲವ್ರಿಗೆ ನಿಧಾನ ಆಗ್ಬೋದು. ಸ್ವಲ್ಪ ಪೇಷನ್ಸಿಂದ ನಾವು ಮಾಡಬೇಕಾಗುತ್ತೆ. ನಮಸ್ಕಾರ ಎಲ್ಲರಿಗೂ, ನಾನು ಶಿಲ್ಪಾ. ಇಂದಿನ ವಿಡಿಯೋದಲ್ಲಿ ನಾನು ಬಿಳಿ ಕೂದಲಿಗೋಸ್ಕರ ಒಂದು ಹೇರ್ ಡೈ ಹಾಗೆಯೇ ಒಂದು ಎಣ್ಣೆಯನ್ನು ಮಾಡ್ತಾ ಇದ್ದೀನಿ. ದಿನನಿತ್ಯ ಮನೆಯಲ್ಲಿ ಉಪಯೋಗಿಸುವಂತಹ ಕೆಲವು ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಇವೆರಡನ್ನ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೊದಲನೇದಾಗಿ ಕರ್ಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ನಮ್ಮ ಅವಶ್ಯಕತೆಗೆ ತಕ್ಕಂತೆ ನಾವು ಬಳಸ್ಕೊಳ್ಬೋದು. ಹೆಚ್ಚಿಗೆ ಎಷ್ಟು ಬೇಕಾದ್ರೂ ತಗೊಂಡು ಮಾಡ್ಕೊಂಡು ಇದನ್ನ ಇಟ್ಕೊಳ್ಬೋದು. ಈ ಪುಡಿನ ಮಾಡ್ಕೊಂಡು ಇಟ್ಕೊಂಡು ಬೇಕು ಬೇಕಾದಾಗ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಡೈ ಥರ ಮಾಡ್ಕೊಂಡು ನಾವು ಉಪಯೋಗಿಸ್ಬೋದು. ಎಷ್ಟು ದಿನಗಳ ಕಾಲ ಬೇಕಾದ್ರೂ ಇಟ್ಕೊಳ್ಬೋದು, ಇದೇನೂ ಹಾಳಾಗೋದಿಲ್ಲ. ತಳ ಗಟ್ಟಿ ಇರುವಂತಹ ಒಂದು ಕಬ್ಬಿಣದ ಬಾಣಲಿಯಲ್ಲಿ ನಾನು ಮಾಡ್ತಾ ಇದ್ದೀನಿ. ಇದನ್ನ ಮಾಡಬೇಕಾದ್ರೆ ಕಬ್ಬಿಣದ ಬಾಣಲಿಯಲ್ಲಿ ಮಾಡಿದ್ರೇನೆ ಒಳ್ಳೇದು. ಯಾಕಂದ್ರೆ ಕಬ್ಬಿಣದ ಬಾಣಲಿಯಲ್ಲಿ ಮಾಡೋದ್ರಿಂದ ನಮಗೆ ಅದರಿಂದ ಕಬ್ಬಿಣಾಂಶ ಸಿಗುತ್ತೆ. ಹಾಗೇನೆ ಕರ್ಬೇವಿನ ಸೊಪ್ಪನ್ನ ಇಲ್ಲಿ ತುಂಬಾ ಚೆನ್ನಾಗಿ ಹುರ್ಕೊಳ್ಬೇಕು, ಅದೇ ಬಹುಮುಖ್ಯ. ಇಲ್ಲಿ ಎಷ್ಟು ಚೆನ್ನಾಗಿ ಅಂದ್ರೆ ಅದು ಫುಲ್ಲು ಕಪ್ಪಗಾಗಬೇಕು, ಆ ರೀತಿ ನೀಟಾಗಿ ಹುರ್ಕೊಳ್ಬೇಕು. ಈ ರೀತಿ ಹೊಗೆ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಸ್ಟವ್ನ ನಾವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಉರಿ ಹುರ್ಕೊಳ್ಬೇಕು, ಇಲ್ಲಾಂದ್ರೆ ಸೊಪ್ಪು ಫುಲ್ ಸೀದೋಗ್ಬಿಡುತ್ತೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಳ್ತಾ ಹೋಗ್ಬೇಕು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೇನೇ ಈ ಸೊಪ್ಪೆಲ್ಲ ಹುರಿದಾದ್ಮೇಲೆ ಕಬ್ಬಿಣದ ಬಾಣಲೆಯಲ್ಲಿ ಅದನ್ನು ಆರ್ಲಿಕ್ಕೆ ಬಿಡಬೇಕು. ಅದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿದ್ದೀನಿ, ಇಲ್ಲಿ ಈ ಥರ ಪುಡಿ ಆಗಿದೆ, ಫುಲ್ಲು ಬ್ಲ್ಯಾಕ್ ಕಲರ್ ಬರುತ್ತೆ. ಎಷ್ಟು ನೈಸಾಗಿ ಮಾಡ್ಬೋದು ಅಷ್ಟು ನೈಸಾಗಿ ನಾವು ಪೌಡ್ರ್ ಥರ ಮಾಡ್ಕೋಬೇಕು. ಇದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಫ್ರೆಶ್ ಆಗಿರುವಂತಹ ಮೊಸರನ್ನ ಸೇರಿಸ್ಕೋತೀನಿ ನಾನು. ನಾನು ತೊಗೊಂಡಿರೋ ಪೌಡ್ರಿಗೆ ಒಂದು ಐದು ಸ್ಪೂನಷ್ಟು ಮೊಸರನ್ನ ಹಾಕೊಂಡಿದ್ದೀನಿ. ಅಂದರೆ ಅದು ಕೈಯಲ್ಲಿ ತಗೊಂಡು ತಲೆಗೆ ಹಚ್ಚಿದ್ರೆ ಅದು ಕೆಳಗಡೆ ಬೀಳಬಾರ್ದು, ಆ ರೀತಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಮಾಡ್ಕೋಬೇಕು. ಇಲ್ಲಿ ಮಾಡ್ತೀನಲ್ಲ ಆ ರೀತಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನಾವು ಮಾಡ್ಕೊಳ್ಬೇಕಾಗುತ್ತೆ. ಮೊಸರನ್ನ ಸ್ವಲ್ಪ ಹಾಕೊಂಡಿದ್ದೀನಿ, ಮತ್ತೆ ಇನ್ನೊಂದ್ಸಲ ಹಾಕೊಂಡಿದ್ದೀನಿ. ಆ ಥರ ನೀವು ನೋಡಿಕೊಂಡು ಹಾಕೊಳ್ಳಿ. ಕೈಯಲ್ಲಿ ಈ ಥರ ಎತ್ಕೊಂಡ್ರೆ ಅದು ಬೀಳದೆ ಇರೋ ಥರ. ಇದನ್ನ ಹಾಕ್ಬಿಟ್ಟು ಒಂದು ಎರಡು ಗಂಟೆ ಟೈಮ್ ಹಾಗೇನೆ ಇಡಬೇಕು. ಎರಡು ಗಂಟೆ ಆದಮೇಲೆ ನಾವು ಹಚ್ಕೊಳ್ಬೋದು. ಎಲ್ಲೆಲ್ಲಿ ಬಿಳಿ ಕೂದಲಿರುತ್ತೆ ಆ ಜಾಗಕ್ಕೆಲ್ಲ ಈ ಥರ ಹಚ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ತೊಗೊಂಡು ಹಚ್ಕೊಳ್ತಾ ಹೋಗ್ಬೇಕು. ಈ ಪೌಡ್ರನ್ನ ಹೆಚ್ಚಾಗಿ ಮಾಡಿಟ್ಕೊಂಡು ನಮಗೆ ಬೇಕಾದಾಗ ಮೊಸರಲ್ಲಿ ಕಲ್ಸ್ಕೊಂಡು ಹಚ್ಕೋಬೋದು, ಅಥವಾ ಆಲೋವೆರಾ ಜೆಲ್ ಇರುತ್ತಲ್ಲ ಅದರಲ್ಲೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಚ್ಕೋಬೋದು, ಯಾವುದ್ರಲ್ಲಾರು ಹಾಕೋಬೋದು. ನಾನಿಲ್ಲಿ ಮೊಸರು ಉಪಯೋಗಿಸ್ಕೊಂಡಿದ್ದೀನಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಎಲ್ಲ ವಯಸ್ಸಿನವರು ಸಹ ಇದನ್ನ ಹಚ್ಕೊಳ್ಬೋದು, ಏನೂ ಸಮಸ್ಯೆ ಆಗೋದಿಲ್ಲ. ಹಾಗೇನೆ ಬಿಳಿ ಕೂದಲನ್ನ ಬುಡದಿಂದ ಕಪ್ಪು ಮಾಡ್ಲಿಕ್ಕೋಸ್ಕರ ಒಂದು ಎಣ್ಣೆಯನ್ನು ಸಹ ಮಾಡ್ತಾ ಇದ್ದೀನಿ. ಬಿಳಿ ಕೂದಲು ಬರೋದಕ್ಕೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ.
ವಯಸ್ಸಾಗಿದೆ ಅನ್ನೋ ಮುನ್ಸೂಚನೆನ ತಿಳಿಸೋದಕ್ಕೆ ಬಿಳಿ ಕೂದಲು ಬರ್ತವೆ. ಆದರೆ ತುಂಬ ಏಜ್ ಆದಮೇಲೆ ಬಂದರೆ ಅದು ಆ ರೀತಿ ಇರ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಲ್ಲೂ ಸಹ ಒಂದು ಹದಿಮೂರು ಹದಿನಾಲ್ಕು ವರ್ಷ ಆದಮೇಲೆ ಆ ರೀತಿ ಮಕ್ಕಳಲ್ಲೂ ಸಹ ಬಿಳಿ ಕೂದಲಿನ ಸಮಸ್ಯೆನ ನಾವು ನೋಡ್ಬೋದು. ಇದಕ್ಕೆಲ್ಲ ಏನು ಕಾರಣ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ನಮ್ಮ ದೇಹದಲ್ಲಿ ಮೆಲನಿನ್ ಪಿಗ್ಮೆಂಟ್ ಕಡಿಮೆ ಆದಾಗ ಬಿಳಿ ಕೂದಲುಗಳ ಸಮಸ್ಯೆ ಹೆಚ್ಚಾಗುತ್ತೆ. ಇದಕ್ಕೆಲ್ಲ ಏನು ಕಾರಣಗಳು? ಯಾಕಂದರೆ ನಾವು ತಿನ್ನುವಂಥ ಆಹಾರಗಳಲ್ಲಿ ವಿಟಮಿನ್ಸ್ ಡಿಫಿಷಿಯನ್ಸಿ ಆದಾಗ, ಅಂದರೆ ಪೋಷಕಾಂಶಗಳ ಕೊರತೆ ಆದಾಗ, ಯಾವುದೆಲ್ಲ ಪೋಷಕಾಂಶಗಳು ಬೇಕು ನಮಗೆ? Vitamin B three, B five, B twelve ಇವುಗಳನ್ನು ನಾವು ಯಥೇಚ್ಛವಾಗಿ ನಮ್ಮ ಆಹಾರಗಳಲ್ಲಿ ಬಳಸ್ತಾ ಹೋದರೆ ನಮಗೆ ಬೇಕಾಗುವಂಥ ಒಂದು ಮೆಲನಿನ್ ಪಿಗ್ಮೆಂಟು ನಮಗೆ ಸಿಗುತ್ತೆ. ಅಂದರೆ ನಾವು ಹೊರಗಡೆಯಿಂದ ಪೋಷಕಾಂಶಗಳನ್ನು ನಮ್ಮ ಕೂದಲಿಗೆ ಕೊಡುವುದರ ಜೊತೆಗೆ ನಾವು ತಿನ್ನುವಂಥ ಆಹಾರದಲ್ಲೂ ಸಹ ಪೋಷಕಾಂಶಗಳ ಕೊರತೆ ಆಗದೇ ಇರೋ ರೀತಿ ನಾವು ನೋಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಎಣ್ಣೆ ಮಾಡಲಿಕ್ಕೆ ಒಂದು ಬೌಲಷ್ಟು ಕರ್ಬೇವಿನ ಸೊಪ್ಪನ್ನ ತಗೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಎಷ್ಟು ಬೇಕಾದರೂ ತಗೊಳ್ಬೋದು. ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನೇ ಏನಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀನಿ ಅಂದರೆ, ಇದು ನೆತ್ತಿಗೆ ಸಾಕಷ್ಟು ಪೋಷಕಾಂಶಗಳನ್ನು ಒದಗಿಸುತ್ತೆ. ಹಾಗೆಯೇ ಬಿಳಿ ಕೂದಲಿನ ಸಮಸ್ಯೆಗೆ ಇದು ಒಂದು ಅತ್ಯದ್ಭುತವಾದ ಪರಿಹಾರ ಅಂತಲೇ ಹೇಳ್ಬಹುದು. ಈ ಕರ್ಬೇವಿನ ಸೊಪ್ಪಲ್ಲಿ ಆಂಟಿ ಆಕ್ಸಿಡೆಂಟ್ ಮತ್ತು ವಿಟಮಿನ್ ಬಿ ಯಥೇಚ್ಛವಾಗಿರೋದ್ರಿಂದ ಇದು ಮೆಲನಿನ್ ಉತ್ಪಾದನೆಯನ್ನು ಹೆಚ್ಚು ಹೆಚ್ಚು ಉತ್ಪಾದಿಸುತ್ತೆ. ಹಾಗೆಯೇ ಸೆಲಿನಿಯಂ, ಜಿಂಕ್, ಅಯೋಡಿನ್ ಮತ್ತು ಐರನ್ ಖನಿಜಾಂಶಗಳನ್ನು ಹೊಂದಿರೋದ್ರಿಂದ ಬಿಳಿ ಕೂದಲು ಬರದಂತೆ ತಡೆಯುತ್ತೆ. ಹಾಗೇನೆ ಈಗಾಗಲೇ ಬಂದಿರುವಂತಹ ಬಿಳಿ ಕೂದಲನ್ನು ಸಹ ನಿಧಾನವಾಗಿ ಕಪ್ಪು ಬಣ್ಣಕ್ಕೆ ತಿರುಗಿಸ್ತಾ ಹೋಗುತ್ತೆ. ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಜಾಸ್ತಿ ಉರಿಲಿಕ್ಕೆ ಹೋಗ್ಬಾರ್ದು, ಸ್ವಲ್ಪ ನೀರಿನಂಶ ಎಲ್ಲ ಹೋಗೋ ಥರ ಹುರ್ಕೊಂಡ್ರೆ ಸಾಕು, ಕಲರ್ ಚೇಂಜ್ ಆಗಬಾರ್ದು. ಅಂದರೆ ಸ್ವಲ್ಪ ಹಸಿರು ಥರನೇ ಇರಬೇಕು, ಆ ರೀತಿ ಹುರ್ಕೊಳ್ಬೇಕು. ಹಾಗೇನೆ ಇಲ್ಲಿ ಎರಡು ಸ್ಪೂನ್ ಮೆಂತ್ಯ ಹಾಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಸಾಸಿವೆನೂ ಹಾಕೊಂಡಿದ್ದೀನಿ. ಸ್ಟವ್ನ ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೊಳ್ಬೇಕು. ಮೆಂತ್ಯ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಹಾಗೆಯೇ ಸಾಸಿವೆಗಳೆಲ್ಲ ಸಿಡಿತಾ ಇರ್ತವೆ, ಹಾಗೆಯೇ ಘಮ ಘಮ ಅಂತ ಒಂದು ಪರಿಮಳ ಬರ್ತಾ ಇರುತ್ತೆ. ಅಲ್ಲಿ ತನಕ ನಾವು ಹುರ್ಕೊಳ್ಬೇಕಾಗುತ್ತೆ. ನಂತರ ಅದೇ ಬಾಣಲಿಯಲ್ಲಿ ಅದು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಅದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪೌಡ್ರ್ ಮಾಡ್ಕೊಬೇಕು. ಆಮೇಲೆ ಎಣ್ಣೆ ಮಾಡಲಿಕ್ಕೆ ಇನ್ನೊಂದು ವಿಶೇಷವಾದ ವಸ್ತು ಸಹ ಉಪಯೋಗಿಸಿದ್ದೀನಿ, ಅದು ಮುಖ್ಯ ಆಗುತ್ತೆ ಇಲ್ಲಿ. ಹಾಗೆಯೇ ಮೆಂತ್ಯ ಬೀಜಗಳು ಕಬ್ಬಿಣ, ಸತು ಮತ್ತು ಪ್ರೋಟೀನ್ಗಳನ್ನು ಹೊಂದಿದೆ. ಇದು ಕೂದಲಿಗೆ ಒಂದು ನರಿಶ್ಮೆಂಟನ್ನು ಕೊಡುತ್ತೆ, ಹಾಗೆಯೇ ಡ್ಯಾಂಡ್ರಫನ್ನು ಕಡಿಮೆ ಮಾಡುತ್ತೆ, ಹಾಗೆಯೇ ಒಂದು ಕಂಡೀಷ್ನರ್ ಆಗಿ ಸಹ ಇದು ಕೆಲಸ ಮಾಡುತ್ತೆ. ಇಲ್ಲಿ ಸಾಸಿವೆ ಕೂಡ ಬಿಳಿ ಕೂದಲು ಬರದಂತೆ ತಡೆಯುತ್ತೆ. ಹಾಗೆಯೇ ಇಲ್ಲಿ ಸಾಸಿವೆ ಒಂದು ಕೂದಲಿನ ಬೆಳವಣಿಗೆಯಲ್ಲಿ ಆಲ್ರೌಂಡರ್ ಆಗಿ ಸಹ ಇಲ್ಲಿ ಕೆಲಸ ಮಾಡುತ್ತೆ. ಹಿಂದಿನ ಕಾಲದಲ್ಲಿ ಮೆಂತ್ಯ ಎಣ್ಣೆನೇ ಕೂದಲಿಗೆಲ್ಲ ಹಚ್ತಾ ಇದ್ರು, ಅದು ತುಂಬಾನೇ ಒಳ್ಳೆ. ನಾನಿಲ್ಲಿ ಒಂದು ಬೌಲಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡು ಮಾಡ್ತಾ ಇದ್ದೀನಿ, ಯಾಕಂದರೆ ನಾನು ಮುಂಚೆನೇ ಈ ಥರ ಎಣ್ಣೆನ ಜಾಸ್ತಿ ಮಾಡಿಟ್ಬಿಟ್ಟಿದ್ದೆ, ಹಾಗಾಗಿ ಒಂದು ಬೌಲಲ್ಲಿ ಮಾಡ್ಕೋತಾ ಇದ್ದೀನಿ. ಇದೇ ಕ್ವಾಂಟಿಟಿಗೆ ನೀವು ತ್ರೀ ಹಂಡ್ರೆಡ್ ಎಮ್ ಎಲ್ ಅಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡು ಮಾಡ್ಕೋಬೋದು. ತುಂಬ ಮುಖ್ಯವಾದ ವಸ್ತು ಅಂತ ಹೇಳಿದ್ನಲ್ಲ, ಇದೇನೆ, ಇದು ತುಂಬಾ ಮುಖ್ಯ. ಅಮೃತ ಬಳ್ಳಿ ಎಲೆಗಳು. ಈ ಅಮೃತ ಬಳ್ಳಿ ಎಲೆಗಳು ಈ ಬಿಳಿ ಕೂದಲಿನ ಸಮಸ್ಯೆಗೆ ಅತ್ಯದ್ಭುತವಾದ ಒಂದು ಪರಿಹಾರ ಅಂತಲೇ ಹೇಳ್ಬೋದು.
ಇದು ಬಿಳಿ ಕೂದಲನ್ನ ಬರದಂತೆ ತಡೆಯುತ್ತೆ. ಎಣ್ಣೆ ಕಾದ್ಮೇಲೆ ಇದು ಅಮೃತ ಬಳ್ಳಿ ಎಲೆಗಳನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ. ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಮಾಡಬೇಕು, ಅದು ಎಣ್ಣೆ ಸಿಡಿಯುತ್ತೆ. ಸ್ವಲ್ಪ ಅದು ಬೇಯೋ ತನಕ ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕು. ಇಲ್ಲಿ ನಾನು ನಾಲ್ಕು ಅಮೃತ ಬಳ್ಳಿ ಎಲೆಗಳನ್ನ ತೊಗೊಂಡಿದ್ದೀನಿ. ಈ ಎಲೆಗಳು ಸಿಕ್ಕಿಲ್ಲ ಅಂದ್ರೂ ಸಹ ಹಾಗೇನೆ ಮಾಡ್ಕೋಬೋದು. ಸ್ಟವ್ ಸಿಮ್ಮಲ್ಲೇ ಇಟ್ಕೊಂಡು ಒಂದು ಎರಡು ನಿಮಿಷ ಇದೇ ರೀತಿ ಬೇಯಿಸ್ಕೋಬೇಕು. ಅದನ್ನು ಸೌಟಲ್ಲಿ ತಿರುವಿ ತಿರುವಿ ಎಲ್ಲ ಕಡೆ ಅದು ಬೇಯಬೇಕು, ಆ ರೀತಿ ಬೇಯಿಸ್ಕೊಳ್ಬೇಕು. ಅದಾದ ನಂತರ ನಾವು ಮಾಡಿರ್ತೀವಲ್ಲ ಆ ಪೌಡ್ರನ್ನ ಇಲ್ಲಿಗೆ ಹಾಕೊಳ್ಬೇಕು. ತುಂಬ ಬೇಗ ಬಿಳಿ ಕೂದಲು ಬರೋದಕ್ಕೆ ನಾವು ಉಪಯೋಗಿಸ್ತೀವಲ್ಲ ಆ ಶಾಂಪುಗಳು ಸಹ ಕಾರಣ ಆಗಿರುತ್ತೆ. ಯಾಕಂದರೆ ಅಲ್ಲಿ ಹಲವಾರು ರಾಸಾಯನಿಕ ವಸ್ತುಗಳನ್ನು ಉಪಯೋಗಿಸಿರ್ತಾರೆ. ಅದನ್ನು ನಾವು ಹೆಚ್ಚು ಹೆಚ್ಚು ಬಳಸೋದ್ರಿಂದ ಬಿಳಿ ಕೂದಲು ಬೇಗನೆ ಬರುತ್ತೆ. ನಮ್ಮ ಒಂದು ಮನೆಗಳಲ್ಲೇ ನಾವು ಗಮನಿಸ್ತಾ ಬಂದರೆ ನಮ್ಮ ಅಜ್ಜ, ನಮ್ಮಪ್ಪ ಇವ್ರುಗಳೆಲ್ಲ ತಲೆಗೆ ಒಂದು ಎರ್ಮಣ್ಣು ಅಂತ ಸಿಗ್ತಾ ಇತ್ತು ಗದ್ದೆಲಿ, ಅದನ್ನ ತಂದ್ಬಿಟ್ಟು ಹಾಕೋತಾ ಇದ್ರು. ಹಾಗೇನೆ ಅವಾಗೆಲ್ಲ ನಲ್ಲಿಗಳಿರ್ತಿರ್ಲಿಲ್ಲ, ಬಾವಿ ನೀರು ಕುಡಿತಾ ಇದ್ರು, ಅವ್ರಿಗೆ ಬೇಕಾಗುವಂತ ಒಂದಷ್ಟು ಖನಿಜಾಂಶಗಳು ಸಿಗ್ತಾ ಇತ್ತು. ಹಾಗೇನೆ ನಮ್ಮ ಅಜ್ಜನ್ಗೆ ಒಂದ್ ಎಪ್ಪತ್ತು ವರ್ಷ ಆದ್ರೂ ಸಹ ಬಿಳಿ ಕೂದಲು ಬಂದಿರ್ಲಿಲ್ಲ. ಹಾಗೇನೆ ನಮ್ಮ ಅಪ್ಪನ್ಗೂ ಸಹ ಒಂದ್ ಅರವತ್ತು ವರ್ಷ ಆದ್ಮೇಲೆ ಬಿಳಿ ಕೂದಲು ಬರಕ್ ಸ್ಟಾರ್ಟ್ ಆಯ್ತು. ಈ ಎಣ್ಣೆನ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಬೇಕು. ಇದು ಸ್ವಲ್ಪ ಹೊಗೆ ಬರ್ತಾ ಇರುತ್ತೆ, ಕುದೀತಾ ಇರುತ್ತೆ, ಅವಾಗ್ಲೇನೆ ಆಫ್ ಮಾಡ್ಕೊಂಡ್ಬಿಡ್ಬೇಕು, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ. ಆಫ್ ಮಾಡಿದ್ಮೇಲೂ ಸಹ ಈ ತರ ತಿರುಗ್ತಾ ಇರ್ಬೇಕು ಸ್ವಲ್ಪ ಹೊತ್ತು, ಇಲ್ಲಾಂದ್ರೆ ಅದು ಸೀದೋಗ್ಬಿಡುತ್ತೆ. ಅದು ಬಾಣ್ಲಿದು ಬಿಸಿ ಹಾಗೆ ಇರುತ್ತಲ್ಲ, ಅದನ್ನ ಬಿಟ್ಬಿಟ್ರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಅದು ಸ್ಟವ್ ಆಫ್ ಮಾಡಿದ್ಮೇಲೂ ಸಹ ಅದನ್ನ ಸೌಟಲ್ಲಿ ತಿರುಗ್ತಾ ಇರ್ಬೇಕು, ಅದು ಆರೋ ತರ ಆರ್ಲಿಕ್ಕೆ ಹಾಗೇನೆ ಬಿಡ್ಬೇಕು. ಎಣ್ಣೆ ಆರಿದ್ಮೇಲೆ ಒಂದು ಫಿಲ್ಟರ್ ತಗೊಂಡು ಅದನ್ನ ಸೋಸಿ ಒಂದು ಗಾಜಿನ ಬಾಟ್ಲಲ್ಲಿ ಅದನ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ಆರು ತಿಂಗಳ ತನಕ ಉಪಯೋಗಿಸ್ಬೋದು, ಅದೇನೂ ಆಗೋದಿಲ್ಲ. ಈ ತರ ಎಣ್ಣೆನ ನಾವು ವಾರದಲ್ಲಿ ಎರಡ್ ಸಲ ಅಥವಾ ಮೂರ್ ಸಲ ತಲೆಗೆ ಹಚ್ಕೊಂಡು ತಲೆ ಸ್ನಾನ ಮಾಡ್ಕೋಬೇಕು. ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡ್ರೆ ಆಯ್ತು. ತುಂಬಾ ಚೆನ್ನಾಗಿ ಬಿಳಿ ಕೂದಲುಗಳು ಕಂಟ್ರೋಲ್ ಆಗ್ತಾ ಬರುತ್ತೆ. ಕ್ರಮೇಣವಾಗಿ ಬಿಳಿ ಕೂದಲುಗಳು ಇರುವಂತದ್ದು ಸಹ ಕಪ್ಪಾಗಿ ತಿರುಗ್ತಾ ಹೋಗ್ತವೆ. ಅದು ಎರ್ಮೆಣ್ಣು ಹಚ್ಕೊಂಡ್ಬಿಟ್ಟು ತಲೆ ಸ್ನಾನ ಮಾಡ್ಕೊಂಡ್ಬಿಟ್ರೆ ನಮ್ಮ ಅಜ್ಜ ನಮ್ಮ ಅಪ್ಪ ಅವರೆಲ್ಲ ಎಷ್ಟು ಕೂದಲು ಪಳಪಳ ಅಂತ ಹೊಳಿತಾ ಇರೋದು ಗೊತ್ತಾ, ಎಷ್ಟು ತುಂಬಾ ಚೆನ್ನಾಗಿ ಸಿಲ್ಕಿ ಆಗಿರ್ತಾ ಇತ್ತು. ಏನಕ್ಕೆ ಅವ್ರಿಗೆ ಬೇಗ ಬಿಳಿ ಕೂದಲೆಲ್ಲ ಬರ್ಲಿಲ್ಲ ಅಂದ್ರೆ ಆ ಎರ್ಮಣ್ಣಲ್ಲಿ ಅತಿ ಹೆಚ್ಚು ಮೆಲನಿನ್ ಪಿಗ್ಮೆಂಟ್ ಇರ್ತಿತ್ತು. ಹಾಗಾಗಿ ಅವ್ರಿಗೆ ಬಿಳಿ ಕೂದಲು ಸಮಸ್ಯೆ ಅಷ್ಟು ಬೇಗ ಬರ್ತಿರ್ಲಿಲ್ಲ. ಹಾಗೇನೆ ನಾವು ತಿನ್ನುವಂತ ಆಹಾರಗಳಲ್ಲಿ ಈ ವಿಟಮಿನ್ಸ್ಗಳೆಲ್ಲ ಇರೋ ತರ ನಾವು ದಿನನಿತ್ಯ ಸೇವಿಸ್ತಾ ಹೋಗ್ಬೇಕು. ಹಾಗೇನೆ ಎರ್ಮಣ್ಣು ಅಂತ ಯಾರೆಲ್ಲ ಕೇಳಿದಿರ ಅವರು ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ನೀವು ಯಾವ ಶಾಂಪೂನ ಉಪಯೋಗಿಸ್ತೀರಾ ಅಂತನೂ ಕಮೆಂಟ್ ಮಾಡಿ ತಿಳಿಸಿ. ಹೇರ್ ಡೈ ಹಾಕೊಂಡ್ಮೇಲೆ ಯಾವುದೇ ಶಾಂಪೂನ ಉಪಯೋಗಿಸ್ದೇನೆ ಹಾಗೇನೆ ಬೆಚ್ಚಗಿನ ನೀರಲ್ಲಿ ತಲೆ ತೊಳ್ಕೊಬೇಕು. ಅದಾದ ನಂತರ ಅದ್ರ ನಾಳೆಗೆ ಈ ಥರ ಕೊಬ್ಬರಿ ಎಣ್ಣೆನ ಹಚ್ಕೊಂಡು, ಅಂದರೆ ಈಗ ಕರಿಬೇವಿನ ಎಣ್ಣೆ ಮಾಡಿದ್ದೀನಲ್ಲ ಅದನ್ನು ಹಚ್ಕೊಂಡು ತಲೆ ಸ್ನಾನ ಮಾಡ್ಕೋಬೇಕು. ನಾನು ತಲೆ ಸ್ನಾನ ಮಾಡಿದೆ, ಇನ್ನೂ ಕೂಮ್ ಮಾಡಿಲ್ಲ, ಅದೇ ಇವಾಗ ಒಣಗಿಸ್ತಾ ಇದ್ದೆ. ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.